ದಿಢೀರಂತ ದಾಳಿಗೆ ಸಿದ್ಧವಾಗಿದ್ದೇಕೆ ಭಾರತ? ಆ ದೇಶದೊಳಗೆ ನುಗ್ಗಿ ರಾ ಮಾಡಿದ್ದೇನು? ರಕ್ತ ಹರಿಸದೆ ನಡೀತು Operation Red Line. ನಮಸ್ಕಾರ ಸ್ನೇಹಿತರೆ, ಅದು ಬೆಚ್ಚಗಿನ ಮಾರ್ಚ್ ತಿಂಗಳು. ಹೈದರಾಬಾದ್ ಸಮೀಪ ಇರೋ ಸಿಕಂದರಾಬಾದ್ನಿಂದ ಭಾರತ ಸೇನೆಯ 54th Infantry Division ಸೀದಾ ಮುಂಬೈಗೆ ಮೂವ್ ಆಯಿತು ಮೊದಲಿಗೆ. ಅದೇ ಸಮಯದಲ್ಲಿ ಮುಂಬೈನ ಕಡಲ ತಡಿಯಲ್ಲಿ 6 ಡಿಸ್ಟ್ರಾಯರ್ ನೌಕೆಗಳು, ಹಿಂದೆನೆ ಅಲುವೆಟ್ 3 ವೆಸ್ಟ್ಲ್ಯಾಂಡ್ ಸೀಕಿಂಗ್ ಹೆಲಿಕಾಪ್ಟರ್ಗಳು ರೆಡಿಯಾಗಿದ್ವು. ಇವರೆಲ್ಲರ ಈ ಸೀಕ್ರೆಟ್ ಪಡೆ ಸುಮಾರು 4700 ಕಿಲೋಮೀಟರ್ ದೂರ ಚಲಿಸಿ, ಸಮುದ್ರದಲ್ಲಿ ಚಲಿಸಿ, ಅಷ್ಟು ದೂರ ಇರೋ ಒಂದು ರಾಷ್ಟ್ರದ ಒಳಗೆ ನುಗ್ಗಿ ದಾಳಿ ಮಾಡಬೇಕಾಗಿತ್ತು. ಹಾಗಂತ ಸಾಮ್ರಾಜ್ಯ ವಿಸ್ತರಣೆಗೆ ಪುಟಿನ್ ಮಾಡೋ ರೀತಿ ದಾಳಿನೋ ಅಥವಾ ಬೇರೆ ದೇಶಕ್ಕೆ ನುಗ್ಗಿ ಅದನ್ನು ಆಕ್ರಮಿಸಿಕೊಳ್ಳೋಕೆ ಮಾಡ್ತಾ ಇದ್ದ ದಾಳಿನ, ಆ ರೀತಿಯಲ್ಲ. ವಿಚಾರ ಏನು ಅಂದರೆ, ಈ ರೀತಿ ನಮ್ಮ ದೇಶಕ್ಕೆ ಬನ್ನಿ ಅಂತ ಆ ದೇಶದ ಪ್ರಧಾನಿಯೇ ಭಾರತಕ್ಕೆ ಆಹ್ವಾನ ಕೊಟ್ಟು ಕಾಪಾಡಿ, ಉಳಿಸಿ ಅಂತ ಬೇಡ್ಕೊಂಡಿದ್ರು. ಇದೇ ಕಾರಣಕ್ಕೆ ಭಾರತ ಸೇನೆ ತಗೊಂಡು ರೆಡಿಯಾಗಿತ್ತು. ಆದರೆ ಅರ್ಧ ದಾರಿಯಲ್ಲಿ ಎಲ್ಲವೂ ಬದಲಾಯಿತು. ಹಾಗಿದ್ರೆ ಅಲ್ಲಿ ನಡೆದಿದ್ದೇನು? ಅಸಲಿಗೆ ಯಾವ ರಾಷ್ಟ್ರದ ಮೇಲೆ ಭಾರತ ಸೇನೆ ಕಟ್ಕೊಂಡು, ನೌಕಾಪಡೆಯನ್ನು ಕಟ್ಕೊಂಡು, ಅದರಲ್ಲಿ ಭೂಸೇನೆಯ ಸೈನಿಕರನ್ನು ನಿಲ್ಲಿಸ್ಕೊಂಡು ಯಾವ ದೇಶದ ಕಡೆಗೆ ಹೊರಟಿತ್ತು? ನಾವು ಆ ದೇಶಕ್ಕೆ ನುಗ್ಗೋ ಪರಿಸ್ಥಿತಿ ಅವತ್ತು ಯಾಕೆ ಬಂದಿತ್ತು? ಆನಂತರ ಅಲ್ಲಿ ಏನು ನಡೀತು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ರೋಚಕ ಇತಿಹಾಸವನ್ನ, ಆಪರೇಷನ್ ಅನ್ನ R&AW RAW ಅಥವಾ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ ಮತ್ತು ನಮ್ಮ ಸೇನೆ ಇಟ್ಟಂತ ಆ ಹೆಜ್ಜೆಯನ್ನ, ಆ ಇತಿಹಾಸದ ರೋಚಕ ಪುಟವನ್ನ ತಿರುವಿ ಹಾಕಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, PM Narendra Modi March 11ನೇ ತಾರೀಕಿನಿಂದ 2 ದಿನ Mauritius ಪ್ರವಾಸ ಕೈಗೊಳ್ತಾ ಇದ್ದಾರೆ. ಈಗ PM Modi ಕೈಗೊಳ್ತಾ ಇರೋ one of the important international travelling ಇದು. ತುಂಬಾ ಜನಕ್ಕೆ ಅನ್ಸ್ಬೋದು, ಈ Mauritius ಗೆ ಇಷ್ಟೇನು ಅಷ್ಟೊಂದೇನು ಇಂಟರ್ನ್ಯಾಷನಲ್ ಇಂಪಾರ್ಟೆಂಟ್ ಅಲ್ಲ, ಅಲ್ಲಿಗೆ 2 ದಿನ ಭೇಟಿ ಕೊಡಬೇಕಾ ಅಂತ ಅನಿಸ್ಬೋದು. ಯಾಕಂದರೆ ಈ ದೇಶದ ವಿಸ್ತೀರ್ಣ ಇರೋದೇ ಬರೀ 2040 ಸ್ಕ್ವೇರ್ ಕಿಲೋಮೀಟರ್. ನಮ್ಮ ಉತ್ತರ ಕನ್ನಡ ಜಿಲ್ಲೆಗಿಂತ 5 ಪಟ್ಟು ಚಿಕ್ಕದು. ಜನಸಂಖ್ಯೆ ಕೂಡ 13 ಲಕ್ಷ ಅಷ್ಟೇ. ಈ ಪುಟ್ಟ ದೇಶಕ್ಕೆ, ದ್ವೀಪ ದೇಶಕ್ಕೆ 2 ದಿನ ಟೈಮ್ ಕೊಡೋ ಅಗತ್ಯ ಏನಿತ್ತು ಅನ್ನೋ ಪ್ರಶ್ನೆ ತುಂಬ ಜನ ಕೇಳಬಹುದು, ಸಹಜ ಅದು ಕೇಳೋದು. ಆದರೆ ಸ್ನೇಹಿತರೆ, ಮೇಲಿಂದ ಪುಟ್ಟದಾಗಿ ಕಾಣೋ ಈ ದೇಶ ಭಾರತಕ್ಕೆ ಎಷ್ಟು ಮಹತ್ವ, ನಾವು ಅವರಿಗೆ ಎಷ್ಟು ಮಹತ್ವ ಕೊಡ್ತಾ ಇದ್ದೀವಿ ಯಾಕೆ ಅನ್ನೋದು ಗೊತ್ತಾಗಬೇಕು ಅಂದರೆ ನಾವು 40 ವರ್ಷಗಳ ಹಿಂದಕ್ಕೆ ಹೋಗಬೇಕು. ನೀವು ಭೂಪಟದಲ್ಲಿ ನೋಡ್ತಾ ಇರ್ಬೋದು, ಇದೇ Mauritius. ಆಫ್ರಿಕಾದಿಂದ 2000 ಕಿಲೋಮೀಟರ್ ದೂರದಲ್ಲಿರೋ ಈ ದೇಶ ಹಿಂದೂ ಮಹಾಸಾಗರದಲ್ಲಿ ಅತ್ಯಂತ ಆಯಕಟ್ಟಿನ ಜಾಗದಲ್ಲಿದೆ. ಇಲ್ಲಿ 67% ಭಾರತ ಮೂಲದ ಜನರಿದ್ದಾರೆ.
ಹಿಂದೂ ಧರ್ಮ ಇಲ್ಲಿ ಅತಿದೊಡ್ಡ ಧರ್ಮ. 47% ಜನ ಹಿಂದೂಯಿಸಂ ಫಾಲೋ ಮಾಡ್ತಾರೆ. ಬ್ರಿಟಿಷರು ಕೂಲಿ ಮಾಡೋಕೆ ಅಂತ ಭಾರತದಿಂದ ಇಲ್ಲಿಗೆ ಜನರನ್ನ ಕರ್ಕೊಂಡು ಹೋಗಿದ್ರು. ಹೀಗಾಗಿ ಇಷ್ಟು ದೊಡ್ಡ ಭಾರತೀಯ ಮೂಲದವರ ಜನಸಂಖ್ಯೆ ಇದೆ. ಇನ್ನು 2 ಮತ್ತು 3ನೇ ಸ್ಥಾನದಲ್ಲಿ ಕ್ರೈಸ್ತ ಮತ್ತು ಇಸ್ಲಾಂ ಧರ್ಮಗಳಿವೆ. ಇಂಥ Mauritius ನಲ್ಲಿ 1983ರಲ್ಲಿ ಒಂದು ದೊಡ್ಡ ಘಟನೆಯಾಗುತ್ತೆ. ಅವತ್ತಿಗೆ ಅನಿರುದ್ಧ್ ಜುಗ್ನೋತ್ Mauritius ನ ಪ್ರೈಮ್ ಮಿನಿಸ್ಟರ್ ಆಗಿದ್ರು. ಈತನು ಭಾರತ ಮೂಲದ ವ್ಯಕ್ತಿನೇ, ಭಾರತ ಪರ ಅಂತ ಗುರುತಿಸಿಕೊಂಡಿದ್ದವರು. 1983ರ ಫೆಬ್ರವರಿಯಲ್ಲಿ ಅಲಿಪ್ತ ರಾಷ್ಟ್ರಗಳ ಸಮ್ಮೇಳನಕ್ಕಾಗಿ ಈತ ಭಾರತಕ್ಕೆ ಬಂದಿದ್ರು. ಆದರೆ ಇವರು ಹೀಗೆ ದೇಶ ಬಿಟ್ಟು ಹೊರಗೆ ಬರ್ತಿದ್ದ ಹಾಗೆ Mauritius ನಲ್ಲಿ ದಂಗೆಯ ವಾತಾವರಣ ಶುರುವಾಯಿತು. ನೀವೀಗ ಚಿತ್ರದಲ್ಲಿ ನೋಡ್ತಾ ಇದ್ದೀರಿ, ಈ ವ್ಯಕ್ತಿಯೇ ಅದರ ಸೂತ್ರಧಾರ. ಹೆಸರು ಪೌಲ್ ಬೆರ್ನೆಂಜರ್. ಅನಿರುದ್ಧ್ ಸಂಪುಟದಲ್ಲಿ ಹಣಕಾಸು ಮಂತ್ರಿಯಾಗಿದ್ದ ಮನುಷ್ಯ. ಹಾಗೆ ನೋಡಿದ್ರೆ ಮುಂಚೆ ಇಬ್ಬರೂ ಒಂದೇ ಪಕ್ಷದಲ್ಲಿದ್ರು. 1982ರ ಚುನಾವಣೆಯಲ್ಲಿ ಮಾರಿಷಿಯನ್ ಮಿಲಿಟೆಂಟ್ ಮೂವ್ಮೆಂಟ್ ಪಕ್ಷ ಒಡೆದ ನಂತರ ಇಬ್ಬರು ಬೇರೆ ಬೇರೆ ಆದರು. ಅನಿರುದ್ಧ್ ಮಿಲಿಟೆಂಟ್ ಸೋಷಿಯಲಿಸ್ಟ್ ಮೂವ್ಮೆಂಟ್ ಅನ್ನೋ ಹೊಸ ಪಕ್ಷವನ್ನ ಕಟ್ಕೊಂಡ್ರು. ಚುನಾವಣೆ ಟೈಮ್ನಲ್ಲಿ ಒಬ್ಬರ ವಿರುದ್ಧ ಮತ್ತೊಬ್ಬರು ಪ್ರಚಾರ ಮಾಡಿದ್ರು. ಆದರೆ ಫಲಿತಾಂಶದಲ್ಲಿ ಯಾರಿಗೂ ಬಹುಮತ ಬರದೇ ಇದ್ದಾಗ ಇವರಿಬ್ಬರೇ ಸೇರ್ಕೊಂಡು ಬಾ ಒಂದಾಗೋಣ ಅಂತ ಸರ್ಕಾರ ಮಾಡಿದ್ರು. ಕೆಲ ದಿನ ಎಲ್ಲ ಸರಿಯಾಗೇ ಇತ್ತು. ಆದರೆ ತಿಂಗಳುಗಳು ಉರುಳ್ತಾ ಇದ್ದ ಹಾಗೆ ಭಿನ್ನಾಭಿಪ್ರಾಯ ಭುಗಿಲೇಡ್ತು. ಇಬ್ಬರು ತಮಗೆ ಬೇಕಾದಂಗೆ ಸರ್ಕಾರವನ್ನ ನಡೆಸ್ತಾ ಇದ್ರು. ಅವರ ಕೈಲಿದ್ದ ಇಲಾಖೆಗಳಿಗೆ ಅವರಿಗೆ ಇಷ್ಟ ಬಂದಂಗೆ ನೀತಿಗಳನ್ನು ರೂಪಿಸ್ಕೊಂಡು ಎರಡು ಎತ್ತುಗಳು ಒಂದು ಗಾಡಿನ ಎರಡು ಬೇರೆ ಬೇರೆ ದಿಕ್ಕಿಗೆ ಎಳೆದ್ರೆ ಹೇಗಾಗತ್ತೆ, ಆ ರೀತಿ ಆಗ್ತಾ ಇತ್ತು. ಜೊತೆಗೆ ಈ ಬೆರ್ನೆಂಜರ್ ಕಮ್ಯುನಿಸ್ಟ್ ಸಿದ್ಧಾಂತದ ಲೀಡರ್, ಲಿಬಿಯಾ, ರಷ್ಯಾ, ಸಿರಿಯಾಗಳೊಂದಿಗೆ ಸಂಪರ್ಕವನ್ನು ಹೊಂದಿದ್ದ ಮನುಷ್ಯ. ಸೊ ಈ ಭಾಗದಲ್ಲಿ ಕಮ್ಯುನಿಸಂ ಸ್ಥಾಪಿಸಬೇಕು, ಸ್ಟಾಲಿನ್ ಮಾವೋ ಥರ ತಾನು ಕಮ್ಯುನಿಸ್ಟ್ ಲೀಡರ್ ಆಗಬೇಕು ಅನ್ನೋದು ಆತನ ಆಸೆಯಾಗಿತ್ತು. ಅದಕ್ಕಾಗಿ ಪೊಲೀಸ್ ಪಡೆಯನ್ನು ಕೂಡ ದುರುಪಯೋಗ ಪಡಿಸ್ಕೊಳ್ಳೋಕ್ಕೂ ಆತ ರೆಡಿ ಆಗ್ತಾ ಇದ್ರು. ನಿಮ್ಮ ಮಾಹಿತಿಗಿರಲಿ ಸ್ನೇಹಿತರೆ, Mauritius ಹತ್ರ ಇವತ್ತಿಗೊಂದು ಸ್ಟ್ಯಾಂಡಿಂಗ್ ಆರ್ಮಿ ಇಲ್ಲ. ಪೊಲೀಸರೇ ರಕ್ಷಣೆಯ ಜವಾಬ್ದಾರಿ ಕೂಡ ನೋಡ್ಕೋಬೇಕು. ಹೀಗಾಗಿ ಕ್ಷಿಪ್ರ ಕ್ರಾಂತಿ ಸುಲಭ ಅನ್ನೋದು ಬೆರ್ನೆಂಜರ್ಗೆ ಗೊತ್ತಿತ್ತು. ಆದರೆ ಇದಕ್ಕೆ ಅನಿರುದ್ಧ್ ಅವಕಾಶ ಕೊಟ್ಟಿರಲಿಲ್ಲ. ಆದರೆ ಅಲಿಪ್ತ ರಾಷ್ಟ್ರಗಳ ಸಮ್ಮೇಳನಕ್ಕಾಗಿ ಅವರು ಯಾವಾಗ ದೇಶ ಬಿಟ್ಟರೋ ದಂಗೆ ಕೆಲಸ ಜೋರಾಯಿತು. ಎಲ್ಲ ಕಡೆ ಅಧಿಕೃತವಾಗಿದ್ದ ಇಂಗ್ಲಿಷ್ ಬದಲಿಗೆ ಫ್ರೆಂಚ್ ಭಾಷೆಯಲ್ಲಿ ರಾಷ್ಟ್ರಗೀತೆ ಹಾಡಿಸಲಾಯಿತು. ಇದು ಬೆರ್ನೆಂಜರ್ ದಂಗೆಯ ಮೊದಲ ಸಂಕೇತ. ಸೊ ದಿಗಿಲು ಬಿದ್ದ ಅನಿರುದ್ಧ್ ಸೀದಾ ಇಂದಿರಾ ಗಾಂಧಿ ಅವರನ್ನ ಭೇಟಿಯಾದರು. ಅವತ್ತಿಗೆ ಇಂದಿರಾ ಗಾಂಧಿ ಪಾಕಿಸ್ತಾನವನ್ನು ಒಡೆದು ಹಾಕಿ ಸೈ ಎನಿಸಿಕೊಂಡಿದ್ದ ಲೀಡರ್. ಎಂಥದ್ದೇ ಮಿಲಿಟರಿ ಕಾರ್ಯಾಚರಣೆ ಮಾಡೋಕ್ಕೂ ಹಿಂಜರಿತಾ ಇರಲಿಲ್ಲ, ಧೈರ್ಯಶಾಲಿ ಅಂತ ಕರೆಸ್ಕೊಂಡಿದ್ರು. ಹೀಗಾಗಿ ದಯವಿಟ್ಟು ನಮಗೆ ರಕ್ಷಣೆ ಕೊಡಿ, ನಮ್ಮನ್ನ ಕಾಪಾಡಿ ಅಂತ ಅವರು ಕೇಳಿಕೊಂಡ್ರು. ಹಾಗಂತ ಇಂದಿರಾ ಗಾಂಧಿಗೆ ಅಲ್ಲಿ ಸುಲಭ ಇರಲಿಲ್ಲ. ಯಾಕಂದರೆ ಈ ಬೆರ್ನೆಂಜರ್ಗೆ ರಷ್ಯಾದ ಸಪೋರ್ಟ್ ಇತ್ತು. ರಷ್ಯಾ ಭಾರತದ ಅತ್ಯಾಪ್ತ ಮಿತ್ರ. ಆವಾಗ ಯುದ್ಧಕ್ಕೆಲ್ಲ ನಮಗೆ ಅವರೇ ಹೆಲ್ಪ್ ಮಾಡಿರೋದು. ಹೇಳಿ ಕೇಳಿ ಶೀತಲ ಸಮರದ ಟೈಮ್ ಕೂಡ ಹೌದು.
ಹೀಗಾಗಿ ಯಾವುದೇ ಸಣ್ಣ ಬದಲಾವಣೆ ಆದರೂ ದೊಡ್ಡ ಪರಿಣಾಮ ಬೀರ್ತಾ ಇತ್ತು. ಹೀಗಾಗಿ ಸೂಕ್ಷ್ಮವಾಗಿ ಇದನ್ನು ಹ್ಯಾಂಡಲ್ ಮಾಡಬೇಕಾಗಿತ್ತು. ಆದರೆ ಇಂದಿರಾ ಗಾಂಧಿಗೆ ಇದನ್ನು ಹಾಗೆ ಬಿಡೋ ಆಯ್ಕೆ ಕೂಡ ಇರಲಿಲ್ಲ. ಯಾಕಂದರೆ Mauritius ದೂರದಲ್ಲಿ ಇರಬಹುದು, ಆದರೆ ಅಲ್ಲಿರೋರು ಹೆಚ್ಚಿನವರು ಭಾರತೀಯರು. ಭಾರತೀಯರ ಕಂಟ್ರೋಲ್ ಇದ್ರೆ ಭಾರತಕ್ಕೇನೆ ಅಡ್ವಾಂಟೇಜ್. ಮೇಲಾಗಿ ಭಾರತದ ಭದ್ರತೆಗೆ Mauritius ತುಂಬ ಇಂಪಾರ್ಟೆಂಟ್. ಈ ಭಾಗದಲ್ಲಿ ನಮ್ಮ ಪ್ರಭಾವ ಇರಬೇಕು ಅಂದರೆ Mauritius ನಮ್ಮ ಜೊತೆಗೆ ಚೆನ್ನಾಗಿರಬೇಕು, ನಮ್ಮ ಜೊತೆಗೆ ಚೆನ್ನಾಗಿರೋ ಪ್ರೈಮ್ ಮಿನಿಸ್ಟರ್ ಅಲ್ಲಿ ಆಳ್ತಾ ಇರಬೇಕು. ಹೀಗಾಗಿ ಇಂದಿರಾ ಗಾಂಧಿ ಕೂಡ ಓಕೆ ಅಂತ ಗ್ರೀನ್ ಸಿಗ್ನಲ್ ಕೊಟ್ಟರು, ಕಾಪಾಡ್ತೀವಿ ಅಂತ. ಅದಕ್ಕೆ Operation Red Line ಅಥವಾ ಆಪರೇಷನ್ ಲಾಡೋರಾ ಅಂತ ಹೆಸರಿಡಲಾಯಿತು. ಎಲ್ ಡೊರಾಡೋ ಅಲ್ಲ, ಆಪರೇಷನ್ ಲಾಡೋರಾ ಅಂತ ಹೆಸರಿಡಲಾಯಿತು. ಆರಂಭದಲ್ಲೇ ಹೇಳಿದ ಹಾಗೆ ಮುಂಬೈ ತೀರದಲ್ಲಿ ಸೇನಾಪಡೆ ಕೂಡ ರೆಡಿಯಾಗಿ ನಿಂತ್ಕೊಳ್ತು. ಆದರೆ ಕೊನೆಯ ಹಂತದಲ್ಲಿ ಈ ಪ್ಲಾನ್ ರದ್ದಾಯಿತು, ಕ್ಯಾನ್ಸಲ್ ಆಯಿತು ದಾಳಿ ಪ್ಲಾನ್, ಅಖಾಡಕ್ಕಿಳಿತು RAW. ಹೀಗೆ ಸಹಾಯ ಮಾಡೋಕೆ ಒಪ್ಪಿಕೊಂಡ ಇಂದಿರಾ ಗಾಂಧಿ ಆರಂಭದಲ್ಲಿ ಮಿಲಿಟರಿ ನುಗ್ಗಿಸೋಕೆ ಪ್ಲಾನ್ ಮಾಡಿದ್ರು. ಆದರೆ ಇದು ಕಾರ್ಯಾಚರಣೆಗೆ ಬರೋಕ್ಕೂ ಮುನ್ನವೇ ಈ ಪ್ಲಾನ್ ಕ್ಯಾನ್ಸಲ್ ಆಗಿ ಅಲ್ಲಿಗೆ RAW ಎಂಟ್ರಿ ಆಯಿತು. ರಿಸರ್ಚ್ ಆ್ಯಂಡ್ ಅನಾಲಿಸಿಸ್ ವಿಂಗ್, ಭಾರತದ ವಿದೇಶಿ ಗುಪ್ತಚರ ಏಜೆನ್ಸಿ. ಈ ಶಿಫ್ಟ್ಗೆ ಕಾರಣ, ಈ ಬದಲಾವಣೆಗೆ ಕಾರಣ ಏನು ಅನ್ನೋದು ಇವತ್ತಿಗೂ ರಹಸ್ಯವಾಗಿದೆ. ಇನ್ಫ್ಯಾಕ್ಟ್ ಈ ದಾಳಿ ಪ್ಲಾನ್ ಮಾಡಿದ್ದನ್ನ ಕೂಡ ಭಾರತ ಅಫಿಷಿಯಲ್ ಆಗಿ ಒಪ್ಕೊಂಡಿಲ್ಲ. ಆದರೆ ದಿ ಹಿಂದೂ ಸೇರಿ ಸಾಕಷ್ಟು ರಾಷ್ಟ್ರೀಯ ಮಾಧ್ಯಮಗಳು ಇದರ ಬಗ್ಗೆ ವರದಿಯನ್ನು ಪ್ರಕಟ ಮಾಡಿವೆ. ಕೆಲ ಮಾಜಿ ಇಂಟೆಲಿಜೆನ್ಸ್ ಮೂಲಗಳು, ಅವತ್ತಿನ ದಾಖಲೆಗಳು, ವಿದೇಶಿ ಬರಹಗಳು ಇದರ ಬಗ್ಗೆ ಕ್ಲಿಯರ್ ಕಟ್ ಮಾಹಿತಿಯನ್ನು ಕೊಡ್ತವೆ. ಎಸ್ಟಾಬ್ಲಿಷ್ ಆಗಿ ಹೋಗಿದೆ ಫ್ಯಾಕ್ಟ್. ಈ ಪ್ಲಾನ್ ಬದಲಿಸೋಕೆ ಸೇನೆಯಲ್ಲೇ ಭಿನ್ನಾಭಿಪ್ರಾಯ ಇತ್ತು ಅಂತ ಕೆಲ ಮೂಲಗಳು ಹೇಳ್ತವೆ. Mauritius ಗೆ ಭೂಸೇನೆ ನುಗ್ಗಬೇಕಾ ಅಥವಾ ನೌಕಾಪಡೆ ಮಾತ್ರ ಹೋದರೆ ಸಾಕಾ ಅನ್ನೋ ಬಗ್ಗೆ ಗೊಂದಲ ಸೃಷ್ಟಿಯಾಗಿ ಕ್ಯಾನ್ಸಲ್ ಆಯಿತು ಅಂತ ಹೇಳ್ತಾರೆ. ಇನ್ನು ಕೆಲವರು ಬಹುಶಃ ಇಂದಿರಾ ಗಾಂಧಿ ಅವರಿಗೆ ಸೇನೆ ಕೊನೆ ಆಪ್ಷನ್ ಕಂಡಿರಬೇಕು, ಸೇನೆ ನುಗ್ಸಿದ್ರೆ ಆಕ್ಟ್ ಆಫ್ ವಾರ್ ಆಗತ್ತೆ, ಯುದ್ಧ ಮಾಡ್ದಂಗಾಗತ್ತೆ, ಇಂಟರ್ನ್ಯಾಷನಲಿ ಭಾರತಕ್ಕೆ ಕೆಟ್ಟ ಹೆಸರು ಬರುತ್ತೆ ಅಂತ ಇದನ್ನು ತಡೆದಿರಬಹುದು, ನಿಲ್ಲಿಸಿರಬಹುದು, ಪಾಸ್ ಮಾಡಿರಬಹುದು, ನೋಡೋಣ ಅಂತ ಹೇಳಿ ಫಸ್ಟ್ಗೆ ಇಂಟೆಲಿಜೆನ್ಸನ್ನು ಬಳಸೋಣ, RAW ಅನ್ನು ಬಳಸೋಣ ಅಂತ ಮೊದಲ ಹೆಜ್ಜೆಯಾಗಿ ಆ ಅಸ್ತ್ರ ಪ್ರಯೋಗ ಮಾಡೋಕೆ ಮುಂದಾಗಿರ್ಬೋದು ಅಂತಲೂ ವಾದ ಮುಂದಿಡಲಾಗತ್ತೆ. ಏನೇ ವಾದ ಆದರೂ ಕೂಡ ಸೇನೆ ಹೋಗಲಿಲ್ಲ, ರೆಡಿಯಾಗಿತ್ತು ಬಟ್ ಹೋಗಲಿಲ್ಲ ಅನ್ನೋದು ಸತ್ಯ. ಆ ಆಪರೇಷನ್ RAW ಕೈಗೆ ಹೋಯಿತು ಆಮೇಲೆ ಅನ್ನೋದು ಕೂಡ ನಿಜ. ಬೆರ್ನೆಂಜರ್ಗೆ RAW ಮಾಡಿದ್ದೇನು? ಸ್ನೇಹಿತರೆ, ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಚಾರ ಇತ್ತು. ಆವತ್ತಿಗೆ RAW ಮುಖ್ಯಸ್ಥರಾಗಿದ್ದವರು ನೌಶರ್ವಾನ್ ಫ್ರಾಮ್ಜಿ ಸಂಟೂಕ್ ಅಂತ. ಇವರ ರಿಟೈರ್ಮೆಂಟ್ಗೆ ಬರೀ ಒಂದು ದಿನ ಮುಂಚೆ ಈ ಕೆಲಸಕ್ಕೆ ರಹಸ್ಯವಾಗಿ ಅವರನ್ನ ನೇಮಿಸಲಾಗುತ್ತೆ. ಈ ಟೈಮ್ನಲ್ಲಿ ಅವತ್ತಿಗೆ ಕೋಲ್ಕತ್ತಾದ ಪತ್ರಿಕೆಗಳೆಲ್ಲ 9 ದಿನದಿಂದ ಸಂಟೂಕ್ ಪತ್ತೆನೇ ಇಲ್ಲ, ಅವರು ರಹಸ್ಯವಾಗಿ ಎಲ್ಲೋ ಕಣ್ಮರೆಯಾಗಿದ್ದಾರೆ ಅಂತೆಲ್ಲ ರಿಪೋರ್ಟ್ ಮಾಡ್ತಾಯಿದ್ರು. ಆದರೆ ಇವರು ಹೋಗಿದ್ದು ಮಾತ್ರ Mauritius ಗೆ ಅನ್ನೋದು ಕೆಲವರಿಗೆ ಮಾತ್ರ ಗೊತ್ತಿತ್ತು.
ಈ ರೀತಿ ಹೋದ ಸಂಟೂಕ್ ಅಲ್ಲಿ ಹೊಸ ತಾಳವನ್ನು ಬಿಟ್ಟರು. ಮೊದಲಿಗೆ ಒಂದು ಸುಳ್ಳು ಸುದ್ದಿಯನ್ನು ಹರಿಬಿಡಲಾಗುತ್ತೆ. ಭಾರತೀಯ ಸೇನೆ ಹಿಂದೂ ಮಹಾಸಾಗರಕ್ಕೆ ಇಳಿದು ಬಿಟ್ಟಿದೆ, ಬಂದು ಕಾರ್ಯಾಚರಣೆ ಮಾಡಿ ಜುಗ್ನಾಥ್ ಅವರನ್ನ ಕಾಪಾಡುತ್ತೆ ಅನ್ನೋ ಸುದ್ದಿಯನ್ನು ಹರಿಬಿಡಲಾಗುತ್ತೆ. ಇದು ಬೆರ್ನೆಂಜರ್ ದಂಗೆ ಜಾಲದಲ್ಲಿ ಮೊದಲ ಡಿಸ್ರಪ್ಷನ್, ಮೊದಲ ಹೊಡೆತ. ಎರಡನೇದು ಅಲ್ಲಿನ ರಾಜಕೀಯ ಪಕ್ಷಗಳ ಆಪರೇಷನ್. ಅಷ್ಟೊತ್ತಿಗೆ ಬೆರ್ನೆಂಜರ್ ಸೇರಿ ಸಚಿವ ಸಂಪುಟದ 11 ಜನ ರಾಜೀನಾಮೆ ಕೊಟ್ಟು ಇನ್ನೇನು ಸರ್ಕಾರ ಬೀಳುತ್ತೆ ಅನ್ನೋ ವಾತಾವರಣ ಇತ್ತು. ಆದರೆ ಅಲ್ಲಿ ಮತ್ತೆ ಜುಗ್ನಾಥ್ ಪದವಿಯಲ್ಲಿ ಕೂರೋ ಥರ ನೋಡ್ಕೋಬೇಕಾಗಿತ್ತಲ್ಲ. ಹೀಗಾಗಿ ಅಲ್ಲಿದ್ದ ಸಣ್ಣ ಪುಟ್ಟ ನಾಯಕರನ್ನೆಲ್ಲ ಸೇರಿಸಿ ಅವರಿಗೆ ಬೆಂಬಲ ಕೊಡೋ ರೀತಿ ಮಾಡಿ, ಜುಗ್ನಾಥ್ಗೆ ಸಪೋರ್ಟ್ ಮಾಡೋ ರೀತಿ ಮಾಡಿ, ಜುಗ್ನಾಥ್ ಪರವಾಗಿ ಭಾರತ ಇದೆ, ಇಂದಿರಾ ಗಾಂಧಿ ನಿಂತಿದ್ದಾರೆ ಅನ್ನೋ ವಾಸ್ತವವನ್ನು ಅವರಿಗೆ ಅರ್ಥ ಮಾಡಿಸಲಾಗುತ್ತೆ. ಹೀಗಾಗಿ ಆ ದಂಗೆ ಅಂತ್ಯವಾಗಿ ಅಲ್ಲಿ ಮತ್ತೆ ಜುಗ್ನಾಥ್ ಅಧಿಕಾರ ಹಿಡಿತಾರೆ. ಬರೀ ಅಷ್ಟೇ ಅಲ್ಲ, ಅದೇ ವರ್ಷ ಅಂದರೆ 1983ರಲ್ಲಿ ಎಲೆಕ್ಷನ್ ಆಗುತ್ತೆ. ಅದರಲ್ಲಿ ಬೆರ್ನೆಂಜರ್ ಪಕ್ಷ ಸೋತು ಅನಿರುದ್ಧ್ ಪಕ್ಷ 46 ಸೀಟ್ ಗೆಲ್ಲುತ್ತೆ. ಸರ್ಕಾರ ಮಾಡೋಕೆ ಇನ್ನೂ 20 ಸೀಟ್ ಬೇಕಾಗಿರುತ್ತೆ. ಈ ಟೈಮ್ನಲ್ಲಿ ಸಣ್ಣ ಪುಟ್ಟ ಪಕ್ಷಗಳೊಂದಿಗೆ ಸೇರಿ ಸರ್ಕಾರ ರಚನೆಯಾಗುತ್ತೆ. ಮುಂದೆ 10 ವರ್ಷ ಯಾವುದೇ ಅಡ್ಡಿ ಆತಂಕ ಇಲ್ಲದೆ ಭಾರತದ ಪರ ಇದ್ದ ಜುಗ್ನಾಥ್ Mauritius ಅನ್ನು ಆಳ್ತಾರೆ. ಆವತ್ತಿನಿಂದ ಇವತ್ತಿನ ತನಕ ಆ ದೇಶದಲ್ಲಿ ಭಾರತದ ಪ್ರಭಾವ ಡೀಪ್ ಆಗಿ ಇನ್ನಷ್ಟು ಆಳವಾಗಿದೆ. ಒಂದ್ಸಲ ಊಹೆ ಮಾಡಿ, ನಮ್ಮ ರಾಷ್ಟ್ರದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಯಾರು? ಅಜಿತ್ ದೋವಲ್ ಅವರು. ಅವರೊಬ್ಬ IPS officer, ಭಾರತದ ಹೆಮ್ಮೆಯ ಪುತ್ರ, ಸರ್ವಿಸ್ನಲ್ಲಿದ್ದವರು, ಸ್ಪೈಯಲಾಗಿ ಕೆಲಸ ಮಾಡಿದವರು. ಅವ್ರಿಗೀಗ ದೇಶದ ಭದ್ರತೆಯ ಜವಾಬ್ದಾರಿಯನ್ನು ನಂಬಿಕೆಯಿಂದ ಕೊಟ್ಟಿದ್ದೀವಿ ನಾವು. ಅವ್ರ ಬಗ್ಗೆ ಅಷ್ಟು ನಂಬಿಕೆ ಇಟ್ಕೊಂಡು ಆ ಸ್ಥಾನಕ್ಕೆ ಬೇರೆ ಯಾವುದೋ ದೇಶದಿಂದ ಒಬ್ಬ ಅಧಿಕಾರಿ ತಂದು ಕೂರಿಸಿದ್ರೆ ಹೇಗಿರುತ್ತೆ ಹೇಳಿ, ಬೇರೆ ಕಂಟ್ರಿಯಿಂದ. ಆದರೆ Mauritius ನಲ್ಲಿ ಆ ರೀತಿ ಆಗ್ತಾನೇ ಇದೆ. 1983ರ ನಂತರ ಅವರ ಸಂಪೂರ್ಣ ಜವಾಬ್ದಾರಿ ಭಾರತದ್ದು. ಅಂದಿನಿಂದ NSA ಅಂದರೆ Mauritius ನ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ನಮ್ಮ ದೇಶದಿಂದ ಅಧಿಕಾರಿಗಳು ಅಪಾಯಿಂಟ್ ಆಗ್ತಾರೆ. 2023ರಲ್ಲಿ ವಿವೇಕ್ ಜೋಹ್ರಿ ಇವರು 1982ನೇ ಇಸವಿ ಬ್ಯಾಚ್ನ IPS officer ಅಧಿಕಾರ ಸ್ವೀಕಾರ ಮಾಡಿದ್ರು. ಈಗ ಅದೇ Mauritius ಗೆ ಮೋದಿ ಹೋಗಿದ್ದಾರೆ. ಸ್ನೇಹಿತರೆ, Mauritius ಭಾರತಕ್ಕೆ ಎಕಾನಮಿಕಲಿ ತುಂಬ ಇಂಪಾರ್ಟೆಂಟ್ ಅಲ್ಲ. ಇಬ್ಬರ ನಡುವೆ 2 ಬಿಲಿಯನ್ ವ್ಯಾಪಾರ ನಡೆಯಲ್ಲ. ಆದರೆ ಚೀನಾವನ್ನು ಕಟ್ಟಹಾಕೋಕೆ ಹಿಂದೂ ಮಹಾಸಾಗರದಲ್ಲಿ ಭಾರತದ ಪ್ರಭಾವ ಹಾಗೆ ಇರಬೇಕು ಅಂದರೆ Mauritius ನಮಗೆ ಇಂಪಾರ್ಟೆಂಟ್. ಇದರ ಪಕ್ಕದಲ್ಲೇ ಚೀನಾ ಜಿಬೂಟಿ ಹತ್ರ ಸೇನಾ ನೆಲೆಯನ್ನು ಹೊಂದಿದೆ. ನಾವು ಕೂಡ ಇಲ್ಲೊಂದು ಮಿಲಿಟರಿ ಬೇಸನ್ನು ಹೊಂದಿದ್ದೀವಿ. ಎಲ್ಲಕ್ಕಿಂತ ಮುಖ್ಯವಾಗಿ ನಮಗೆ ಇಲ್ಲಿ ಭಾರತೀಯ ಸಮುದಾಯ ಇದೆ. ಅನಾದಿ ಕಾಲದಿಂದಲೂ ನಮ್ಮದೇ ಐಡೆಂಟಿಟಿಯನ್ನ ಶೇರ್ ಮಾಡ್ತಿರೋ ಈ ಜನರನ್ನ ಭಾರತ ಕಾಪಾಡದೆ ಹೋದರೆ ಇನ್ಯಾರು ಮಾಡ್ತಾರೆ ಅನ್ನೋ ಪ್ರಶ್ನೆ ಕೂಡ ಭಾರತದ ಮುಂದೆ ಇತ್ತು. ಹೀಗಾಗಿ ಭಾರತ ಕೂಡ ಇವರಿಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾ ಇದೆ, ನೆರವಿಗೆ ನಿಂತ್ಕೊಂಡಿದೆ. Thank you so much. ಇಂತಹ ರೋಚಕ ಮಾಹಿತಿಗಾಗಿ ಮತ್ತಷ್ಟು ಆಸಕ್ತಿದಾಯಕ ಸಂಗತಿಗಾಗಿ Masth Magaa ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ವರದಿಯನ್ನು ಮುಗಿಸ್ತಾ ಇದ್ದೀವಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.